ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು N D P S raid ಮಾಡಿದ್ದೇವೆ ನಾವು. ಒಂದು ಮನೆಯಲ್ಲಿ ಸುದೇಶ್ ಮತ್ತು ವಿಕಾಸ್ ಅಂತ ಅಣ್ಣ ತಮ್ಮಂದಿರು ಇಬ್ಬರು ಈ cough syrup and nitrazepam tablets prescription ಇಲ್ಲದೆ ಮಾರುವುದು, ದೊಡ್ಡ ಮಟ್ಟದಲ್ಲಿ ಮಾರುವುದನ್ನು ನಮ್ಮ ಪೊಲೀಸರು ಪತ್ತೆ ಹಚ್ಚಿ ನಿನ್ನೆ ರೈಡ್ ಮಾಡಿ ಅವರಿಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ. ಒಟ್ಟು sixty four cough syrup bottles ಮನೆಯಲ್ಲಿ ಸೀಸ್ ಮಾಡಿದ್ದಾರೆ. Plus around four thousand five hundred tablets. ಈ ಟ್ಯಾಬ್ಲೆಟ್ಸ್ ಪೇಯ್ನ್ ಕಿಲ್ಲರ್ಸ್ ಆ್ಯಂಡ್ ಸೆಡೇಟಿವ್ಸ್ಗೆ ಯೂಸ್ ಮಾಡ್ತಾರೆ. ಅದನ್ನು ನಾರ್ಕೋಟಿಕ್ಸ್ ಆಗಿ ಯೂಸ್ ಮಾಡುವುದನ್ನು ನಮ್ಮ ಗಮನಕ್ಕೆ ಬಂದಿದೆ, ಮಾರುವುದನ್ನು ನಮ್ಮ ಗಮನಕ್ಕೆ ಬಂದಿದೆ. ಸೊ ಸೀಸ್ ಮಾಡಿ ಕೇಸ್ ಬುಕ್ ಮಾಡಿ ಅವರನ್ನು ದಸ್ತಗಿರಿ ಮಾಡಿ ಜೆ ಸಿಗೆ ಒಪ್ಪಿಸಲಾಗಿದೆ. ಈ ಇಬ್ಬರ ಆರೋಪಿಗಳ ಮೇಲೆ ಈ ಹಿಂದೆ ಕೂಡ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ, ನಮ್ಮ ಸಿಟಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಸುದೇಶ್ ಮೇಲೆ ಮೂರು N D P S S cases ಆಗಿದೆ. ಅದೇ ರೀತಿ ವಿಕಾಸ್ ಮೇಲೆ ಎರಡು N D P S cases ದಾಖಲೆ ಆಗಿದೆ. ಸೊ ಇಬ್ಬರು ಕೂಡ ಹ್ಯಾಬಿಚುವಲ್ ಅಂತ ನಾವು ಗುರುತಿಸಿದ್ದೇವೆ. ಮಂಗರವಾಡಿ ಸೇರಿದ್ದ ಇವರು ಅಲ್ಲಿಂದ ಈ type of cough syrups and tablets ಅನ್ನ ಮಾರಿ ಸುಮಾರು ಹುಡುಗರನ್ನ ಹಾಳು ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ನಮಗೆ ಬಂದಿದೆ. ಇವರಿಗೆ ಕಾನೂನು ಕ್ರಮ ಅಡಿಯಲ್ಲಿ ಸರಿಯಾದ ಆ, ಕ್ರಮವನ್ನು ಜರುಗಿಸಲಾಗುವುದು ಇವರ ಮೇಲೆ. ಅದೇ ರೀತಿ ಇಂಥವರು ಸಿಟಿಯಲ್ಲಿ ಎಷ್ಟು ಜನರಿದ್ದಾರೆ ಅವರೆಲ್ಲರಿಗೂ ಕೂಡ ಎಚ್ಚರಿಕೆ ನೀಡ್ತಾ ಇದ್ದಾರೆ.
ಮಾಡ್ತಾಯಿದ್ರು ಅವ್ರು ಅಂತ ಗೊತ್ತಾಗಿದೆ ಸರ್.
ಇಲ್ಲಿ ಇವನೇ ಈ ಇಬ್ಬರು ಇದನ್ನೇ ವೃತ್ತಿಯಾಗಿ ಮಾಡ್ಕೊಂಡಿದ್ದಾರೆ, Sudesh plus Vikas.
ಇಲ್ಲ, ವಿದ್ಯಾರ್ಥಿಗಳು ಸರ್, ಮೆಡಿಕಲ್ ಕಾಲೇಜ್ ಅಥವಾ
So no target, ಅದು ಪ್ರತ್ಯೇಕವಾಗಿ ಯಾವ ಟಾರ್ಗೆಟ್ ಇಲ್ಲ. ಹುಡುಗರಿಗೆ ಒಬ್ಬರ ಕಡೆಯಿಂದ ಒಬ್ಬರಿಗೆ ಮಾಹಿತಿ ಗೊತ್ತಾಗಿ ಇಂಥ ಮನೆಗೆ ಹೋಗಿ ತಗೊಂಡ್ರೆ ಸಿಗ್ತದೆ ಅಂತ ಮಾಹಿತಿ ಗೊತ್ತಾಗಿದೆ.
ಅಂದ್ರೆ ವಿದ್ಯಾರ್ಥಿಗಳು ಹೋಗ್ತೀರೇನು ಸರ್ ಅವ್ರ ಕಡೆ?
ಇಲ್ಲ, ಎಲ್ಲರೂ ಇದ್ದಾರೆ. ಒಂದು ಏಜ್ ಗ್ರೂಪ್, ಒಂದು ಏಜ್ ಗ್ರೂಪ್. ಎರಡನೇದು ನಮ್ಮ ಚಿಟಗುಪ್ಪ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ಗೆ ಬ ಬರುವಂಥ ಒಂದು ಬೈಕ್ ಕಳ್ಳತನವನ್ನು ಕೂಡ ನಮ್ಮವರು ಭೇದಿಸಿದ್ದಾರೆ. ಎರಡು ದಿನ ಹಿಂದೆ ನಮ್ಮವರು ರೌಂಡ್ಸಲ್ಲಿದ್ದಾಗ, ನೈಟ್ ರೌಂಡ್ಸಲ್ಲಿದ್ದಾಗ, ಎಸ್ಪೆಷಲಿ ನಮ್ಮ A S I Ashok Reddy ಅಂತ ರೌಂಡ್ಸಲ್ಲಿದ್ದಾಗ ಒಬ್ಬ ಮೂರು ಜನರು ಅನುಮಾನಾಸ್ಪದವಾಗಿ ಓಡಾಡೋದನ್ನು ಗಮನಿಸಿ ಅವರನ್ನು ಚೇಸ್ ಮಾಡಿ ಹಿಡಿದಿದ್ದಾಗ ಬೈಕ್ ಕಳ್ಳತನ ಕೇಸು ನಮಗೆ ಕ್ರ್ಯಾಕ್ ಆಗಿದೆ. ಸುಮಾರು ಮೂರು ಬೈಕ್ಸ್, ಚಿಟಗುಪ್ಪ ಹಾಗೂ ಬಸವ ಕಲ್ಯಾಣ ಎರಡು ಪೊಲೀಸ್ ಸ್ಟೇಷನ್ಸ್ ದಲ್ಲಿ ಕಳುವಾಗಿದ್ದ, ಲಿಮಿಟ್ಸ್ ಅಲ್ಲಿ ಕಳುವಾಗಿದ್ದ ಈ ಮೂರು ಬೈಕ್ಗಳನ್ನು ನಮ್ಮವರು ವಶ ಪಡೆದಿದ್ದಾರೆ. ಅದಲ್ಲದೆ ಹತ್ತು ಬೈಕ್ಸ್ ಮೋಸ್ಟ್ಲಿ ಕಲಬುರಗಿ ಜಿಲ್ಲೆಗೆ ಸೇರಿದ್ದ ಸುಳೆಪೇಟದಲ್ಲಿ ಎರಡು ಬೈಕ್ಸು, ನರೋಣದಲ್ಲಿ ಒಂದು ಬೈಕು, ರಟ್ಕಲಲ್ಲಿ ನಾಲ್ಕು ಬೈಕ್ಗಳು, ಕಮಲಾಪುರಲ್ಲಿ ನಾಲ್ಕು ಬೈಕ್ಗಳನ್ನು ಕಳುವು ಮಾಡಿದ್ದ ಈ ಗ್ಯಾಂಗನ್ನು ನಮ್ಮವರು ಪತ್ತೆ ಮಾಡಿ ಒಟ್ಟಿನಲ್ಲಿ ಹದಿಮೂರು ಬೈಕ್ಗಳನ್ನು ನಮ್ಮವರು ಅವರ ಕಡೆಯಿಂದ ಸೀಸ್ ಮಾಡಿದ್ದಾರೆ. ಕಾನೂನಾತ್ಮಕವಾಗಿ ಯಾವ ಓನರ್ಗೆ ಸೇರಿದ ಬೈಕ್ಗಳನ್ನು ಅವರ ಓನರ್ಗಳಿಗೆ ಕೋರ್ಟ್ ಮುಖಾಂತರ ನಾವು ಒಪ್ಪಿಸ್ತೇವೆ. Totally nine lakhs twenty five thousand ಮೌಲ್ಯದ ಬೈಕ್ಗಳನ್ನು ನಮ್ಮ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಹೈದರಾಬಾದ್ ಇನ್ನೊಬ್ಬನ ಕಡೆಯಿಂದ ತಂದು ಇಲ್ಲಿ ಮಾರ್ತಾ ಇದ್ದಾರೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ನಾವು ಇದೇ ರೀತಿ ಕಳೆದ ವಾರದಲ್ಲಿ Gandhiganj plus New Town police station limits ಅಲ್ಲಿ ಕೂಡ ಪೊಲೀಸರ ಕಣ್ತಪ್ಪಿಸಿ ಓಡಾಡ್ತಿರುವ ಕೆಲವು ಡ್ರಗ್ ಪೆಡ್ಲರ್ಗಳನ್ನು ಕೂಡ ಅರೆಸ್ಟ್ ಮಾಡಿ ಜೈಲಿಗೆ ಒಪ್ಪಿಸಿದ್ದೇವೆ. ಮುಖ್ಯವಾಗಿ ಇರಾನಿ ಗ್ಯಾಂಗ್, ಇರಾನಿ ಗಲ್ಲಿಯಲ್ಲಿ ಓಡಾಡ್ತಿರುವ ಈ ಅಕ್ಯೂಸ್ಡ್ಗಳನ್ನು ನಾವು ಹಿಡಿದಿದ್ದೇವೆ, ಜೆ ಸಿಗೆ ಒಪ್ಪಿಸಿದ್ವಿ. ಅವರ ಮೇಲೆ ಕೂಡ ಕಠಿಣ ಕ್ರಮ ಜರುಗಿಸ್ತಾ ಇದ್ದೇವೆ. ನಮ್ಮ ಪ್ರಧಾನ ಕಚೇರಿ ಮಾರ್ಗ ನಿರ್ದೇಶನದಂತೆ ಅವರ ಮೇಲೆ ಕೂಡ ನಾವು ಕಠಿಣವಾದಂಥ ಕಾನೂನನ್ನು ಕಾನೂನು ಕ್ರಮ ಜರುಗಿಸಲಾಗುವುದು ಅಂತ ಹೇಳ್ತಾ ಇದ್ದೇವೆ.
ಇಬ್ಬರಲ್ಲ ಸರ್, ಜೆ ಸಿ ಮೂರು.
ಮೂರು ಜನರನ್ನು.
ಸರ್, ಇದೇನು ಡ್ರಗ್ಸ್ ಹೈದ್ರಾಬಾದ್ ಕಂಪನಿ ಅದ ಅಂತ
ಅದು ಜಸ್ಟ್ ನಿನ್ನೆ ರೈಡ್ ಆಗಿದೆ, ಫರ್ದರ್ ಇನ್ವೆಸ್ಟಿಗೇಷನ್ ಮಾಡೋದಿದೆ.
ಹಾಂ, ಅಂದ್ರೆ
ಪ್ರಾಥಮಿಕವಾಗಿ ಒಪ್ಕೊಂಡಿದ್ದಾನೆ, ಹೈದರಾಬಾದಿಂದ ಒಬ್ಬನು ಬಂದು ನಮಗೆ ಈ ರೀತಿ ಡೆಲಿವರಿ ಮಾಡ್ತಾ ಇದ್ದಾನೆ, ದೊಡ್ಡ ಮಟ್ಟದಲ್ಲಿ ಡ್ರಗ್ಸ್ ಕೊಟ್ಟು ಹೋಗ್ತಾ ಇದ್ದಾನೆ ಅಂತ ಹೇಳಿದ್ದಾನೆ. ಸೊ ಅವನು ಕೂಡ ದಸ್ತಗಿರಿ ಮಾಡಿದಂತ ಹೆಚ್ಚಿನ ಮಾಹಿತಿ ಸಿಗುತ್ತೆ.
ಸೊ ಅದಕ್ಕೆ ಆ ಕಂಪನಿ ಹಿಂದೆ ಏನದ ಅದು
ಅವನದೇನು ಅವನದೇನು ಪಾತ್ರ ಏನು, ಅವನೇನಾದರೂ ಈ ಕಂಪನೀಸ್ ಒಟ್ಟಿಗೆ ಏನಾದರೂ ಟೈಅಪ್ ಅಲ್ಲಿದ್ದಾನ ಅಥವಾ ಮೀಡಿಯೇಟ್ರ ಅಥವಾ ಸಮ್, ಅದೆಲ್ಲ ನಾವು ತಿಳ್ಕೊಳ್ತೇವೆ ಇನ್ವೆಸ್ಟಿಗೇಷನ್ ಮಾಡಿ.
ಪರ್ಟಿಕ್ಯುಲರ್ ಯಾವ್ದಾದ್ರು ಕಾಲೇಜು?
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಟ್ಟಿಗೆ ನಾವು ಕೂಡ ಕೋಆರ್ಡಿನೇಟ್ ಆಗಿಬಿಟ್ಟು we will do some raids. ಅದು ಕಂಡು ಬಂದಾಗ ಕಾನೂನಾತ್ಮಕವಾಗಿ ಏನು ಕ್ರಮ ಕೈಗೊಳ್ಬೇಕಾದ್ರೆ ನಾವು ಮಾಡ್ತೇವೆ. ಖಂಡಿತ ನಾವು we book cases.
Reality check ಮಾಡಿದಾಗ ಎಲ್ಲೋ ಒಂದ್ ಕಡೆ ಜಿಲ್ಲಾಡಳಿತ ನಾಮಕಾವಸ್ಥೆ ನೋಟಿಸ್ ಕೊಡ್ತಾ ಇದೆ ಅನ್ನೋ ಒಂದು ಆರೋಪ ಕೇಳ್ಬರ್ತೈತೆ ಸರ್. ಸ್ವತಃ ಪಿ ಒ ಪಿ ಗಣಪತಿ ಮಾರಾಟಗಾರರು ಮತ್ತು ತಯಾರಕರು.
ಇಲ್ಲ, we are serious about we will do we are serious about we will.
ನಿನ್ನೆ ಡಿ ಜೆ ಸಂಬಂಧಪಟ್ಟಂಗೆ ಅಲ್ಲಿ ಪ್ರಕಟಣೆ ಹೊರಡಿಸಿದ್ರು.
ಹೌದು, ನಮ್ಮ ಗಮನಕ್ಕೆ ಒಂದು ವಿಷಯ ಬಂದಿದೆ. ಪುಣೆ, ಲಾತೂರ್, ಹೈದರಾಬಾದ್ ಇಂಥ ಕಡೆ ಹೋಗಿ ಲಕ್ಷ ಲಕ್ಷ ಖರ್ಚು ಮಾಡಿ ದೊಡ್ಡ ದೊಡ್ಡ ಸೌಂಡ್ ಸಿಸ್ಟಮ್ಸನ್ನು ಬುಕ್ ಮಾಡ್ತಾ ಇದ್ದಾರೆ ಅನ್ನೋ ವಿಷಯ ನಮ್ಮ ಗಮನಕ್ಕೆ ಬಂದಿದೆ. ಅವರೆಲ್ಲರಿಗೂ ನಾನು ಮೀಡಿಯಾ ಮುಖಾಂತರ ಹೇಳೋಕ್ಕೆ ಒಂದು ವಿಷಯ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ.
ಇಷ್ಟಿಷ್ಟು ದುಡ್ಡು ಖರ್ಚು ಮಾಡಿ ಬುಕ್ ಮಾಡಿಕೊಂಡು ಆ ಟೈಮ್ಗೆ ನೀವು ಜಿಲ್ಲೆ ಒಳಗಡೆ ತಗೊಂಡು ಬರ್ಬೇಕಂದಾಗ ನಾವು ಖಂಡಿತವಾಗಿಯೂ ನಮ್ಮ ಬೋರ್ಡರ್ನಲ್ಲೇ ಅದನ್ನು ಸ್ಟಾಪ್ ಮಾಡಿಬಿಡ್ತೇವೆ. ದುಡ್ಡನ್ನು ವೇಸ್ಟ್ ಮಾಡ್ಕೋಬೇಡಿ ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಈ ಟೈಪ್ ಆಫ್ ಸೌಂಡ್ ಸಿಸ್ಟಮ್ಸು ಹತ್ತು ಲಕ್ಷ, ಹನ್ನೆರಡು ಲಕ್ಷ, ಎಂಟು ಲಕ್ಷ ಖರ್ಚು ಮಾಡಿ ಆ ದೊಡ್ಡ ದೊಡ್ಡ ಸೌಂಡ್ ಸಿಸ್ಟಮ್ಸ್ ತಗೊಂಡು ಬಂದು ಇಲ್ಲ ಅದರಿಂದ ಯಾವುದಾದ್ರೂ ಅನಾಹುತ ಆಗಿ ಯಾವುದಾದ್ರೂ ಜೀವ ಹೋಯ್ತಂದ್ರೆ ಮಾತ್ರ ಅವ್ರ ಮೇಲೆ ಕಠಿಣ ಕ್ರಮ ಪ್ಲಸ್ ಕೇಸ್ ಕೂಡ ಮಾಡ್ತೀವಿ, ಅವರನ್ನೇ ಜವಾಬ್ದಾರಿ ಮಾಡ್ತೀವಿ. ಸೊ ಬೇಕು M R
Lokesh Bhai, Lokesh Bhai.
three hundred one bottle, three hundred fifty one bottle.
Three hundred fifty four hundred
One bottle. ಯಾರ ಕಡೆಯಿಂದ ತರ್ತಾ ಇದ್ದೇನೆ ಅಂತ ಹೇಳಿದ್ದಾನೆ.
ಹೈದ್ರಾಬಾದ್ ಪ್ರಸಾದ್ ಅಂತಿದ್ದಾರೆ ಸರ್, ಅವ್ರ ಕಡೆಯಿಂದ ತೊಗೊಂಡ್ಬರ್ತೀನಿ ನಾನು. ಅವರೇ ಬಿ ಎಚ್ ಎಲ್ ಎಲ್ ಅವ್ರದ್ದಾಗಿರ್ತಂತ ಅವರು ಬಂದು ಕೊಟ್ಟು ಹೋಗ್ತಾರೆ.
ಇದರಲ್ಲಿ ಮತ್ತೆ
ಇದು ಟ್ಯಾಬ್ಲೆಟ್ ಒಂದು ಹತ್ತು ಗುಳಿಗೆ ಐವತ್ತು ರೂಪಾಯಿ ಒಂದು ಮಾರ್ಕೆಟ್ ಇದೆ ಸರ್. ಬಟ್ ಇವರು ಒಂದು ಟ್ಯಾಬ್ಲೆಟ್ಗೆ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಒಂದು tablet.
one tablet twenty five rupees.
ಹ್ಞೂ ಸರ್, ಇವ್ರು ಮಾರಾಟ ಮಾಡ್ತಾರೆ. ಬಟ್ ಮಾರ್ಕೆಟ್ ರೇಟು ಐವತ್ತು ರೂಪಾಯಿ.
ಇದು ವಿತೌಟ್ ಪ್ರಿಸ್ಕ್ರಿಪ್ಷನ್ ಮಾರಿದ್ದಾರೆ.
ಸರ್, ಇದು
ನಿನ್ನೆ ಡ್ರಗ್ ಇನ್ಸ್ಪೆಕ್ಟರ್ ಇದನ್ನು ಯಾಕೆ ಪ್ರಿಸ್ಕ್ರೈಬ್ ಮಾಡ್ತಾರೆ ಅಂತ ಹೇಳಿದ್ದಾನೆ. ಯಾವ ಕಾರಣಕ್ಕೆ, ಏನು ಸ್ಲೀಪಿಂಗ್ ಪಿಲ್ಲ,
ನಶೆ ಪೇನ್ ಕಿಲ್ಲರ್ ಆಮೇಲೆ ಆ ಟ್ಯಾಬ್ಲೆಟ್ ಡಿಪ್ರೆಷನ್ ಏನಿದೆ ಅದಕ್ಕೆ ನಶೆ ಒಂದು ಎರಡು
ಪೇನ್ ಕಿಲ್ಲರ ಏನಿದೆ ಅದನ್ನ ಡಿಪ್ರೆಷನ್ಗೆ ಅದಕ್ಕೆ ಸ್ಟಾಫ್ ಅವ್ರ ತಂಡಕ್ಕೂ ಎಲ್ಲರಿಗೂ ನಾನು ಇಲಾಖೆ ನಿಮ್ಮದು ವೈರ್ ಕಟ್ ಆಗಿದೆ. ಸರಿ, ಒಳ್ಳೇದಾಗಲಿ.
ಎಸ್ ಪಿ ಸರ್ का प्रेस मीट चल रहा है।
ಸೊ ಮಿಕ್ಕಿದವ್ರದ್ದು ಕೂಡ ಕ್ಯಾಟಲನ್ನು ಮಾರಿದ್ದಾರೆ ಅವರು. ಸೊ ಕ್ಯಾಶ್ ರಿಕವರಿ ಆಗಿದೆ ಅಲ್ಲ. ಇದೇ ವೆಹಿಕಲ್ ಅಲ್ಲ, ಈ ವೆಹಿಕಲ್ ಇದು ರಿಜಿಸ್ಟ್ರೇಷನ್ ಬೀದರ್ದೇ ರಿಜಿಸ್ಟ್ರೇಷನ್. ಆರೋಪಿ ಆರೋಪಿ. Okay, thank you.
आ, नशे नशे के लिए यूज़ कर रहे हैं। जो आदमी इसको भेज रहे हैं वो वेरी हैबिचुअल है। टू केसेस इनके ऊपर ऑलरेडी हमने रजिस्टर किया था और इसको हमने कल गिरफ्तार करके जेल भेजे हैं। मैंने ये वार्निंग दे रहा है इन लोगों को, जो लोग ये नारकोटिक्स बेच के यूथ की लाइफ को डैमेज कर रहे हैं, डिस्ट्रॉय कर रहे हैं, उन लोगों को हम आ, सबक सीखेंगे, बिल्कुल सबक सीखेंगे। इन लोगों को बा- ये बीदर डिस्ट्रिक्ट से बाहर, कंप्लीटली बाहर हम भेज देंगे।
क्या आपको लगता है सर, कहीं ना कहीं कॉलेज स्टूडेंट्स को टारगेट किया जाए?
It is not about college or school. एक एज ग्रुप, मतलब सेवनटीन सिक्सटीन से थर्टी तक एक एज ग्रुप को ये लोग टारगेट किया था। बीदर की यूथ, कुछ लोगों को पता है कहाँ जाना, कहाँ घर जाना, आ, कहाँ ये मिलता है, सब कुछ पता है।
कई मेडिकल स्टोर्स में अभी भी सप्लाई हो रहा है सर।
आ, ये हमारा बीदर मेडिकल स्टोर से नहीं सप्लाई कर रहे थे। आ, हैदराबाद से एक आदमी आके इन लोगों को सप्लाई कर रहे हैं, ऐसा खबर हमने सुना था। उनको भी पकड़ के उनको कहाँ से मिल रहा है, ये सब भी हम आ, पता कर रहे हैं।
सर, इस मौके पर कॉलेज स्टूडेंट को आपका message?
See, don't destroy your life uh, getting addicted to all these uh, narcotics. It will destroy your personal life, personal uh, health, personal career, as well as uh, social relations. Thank you.
Okay, thank you sir.